ತಂಡಕ್ಕೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕೋಣ ತಂಡದ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ನನ್ನ best wishes. And Komal sir, ತುಂಬ ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ, ತುಂಬ ಸಂತೋಷ ಆಗ್ತಾ ಇದೆ. ತನಿಷಾ, ಹೌದು, ನಾನು ತನಿಷಾ ಬಿಗ್ ಬಾಸಲ್ಲಿ ಹತ್ರ ಆಗಿದ್ದು, ಯಾಕೆಂದರೆ 3 ತಿಂಗಳು ಒಟ್ಟಿಗೆ ಇದ್ವಲ್ಲ, ಸೊ ತುಂಬ ಕ್ಲೋಸ್ ಆಗಿದ್ವಿ. ತನಿಷಾ ಬಗ್ಗೆ ಹೇಳಬೇಕು ಅಂದರೆ, ಹಠ, ಏನಾದರೂ ಒಂದು ಮಾಡಬೇಕು ಅಂದರೆ ಅದನ್ನು ಮಾಡಲೇಬೇಕು ಅನ್ನೋ ಒಂದು ಹಠ ಹಿಡ್ದಿದ್ದಾಳೆ. ಸೊ ಆ ಹಠದಲ್ಲೇ ಬಹುಶಃ ಇವತ್ತು ಕುಪ್ಪಂಡ ಪ್ರೊಡಕ್ಷನ್ಸ್ನ ಕೂಡ ಲಾಂಚ್ ಮಾಡಿದ್ದಾಳೆ ಅಂತ ನಾನು ಭಾವಿಸ್ತೀನಿ. ತನಿಷಾ ಅವರಿಗೆ ನನ್ನ ಅಭಿನಂದನೆಗಳು, ಹಾಗೆ ನನ್ನ ಬೆಸ್ಟ್ ವಿಶಸ್. ಹಾಗೂ ತಂಡಕ್ಕೆ, ಕೋಣ ತಂಡಕ್ಕೆ ಚಿತ್ರ ಚೆನ್ನಾಗಿ ಬರಲಿ, ಮೂಡಿ ಬರಲಿ. ಯಾಕೆಂದರೆ ನಾನು ಕೋಣ ಅಂದ ತಕ್ಷಣ, ಕೋಮಲ್ ಸರ್ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಕಾಮಿಡಿ ಟಚ್ ಇರುತ್ತೇನೋ ಹಾಗೆ ಹೀಗೆ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ಕ್ಯೂರಿಯಸ್ ಹುಡ್ತಾ ಇದೆ, ಏನಿರಬಹುದು ಕೋಣ ಟೈಟಲ್ಗೂ ಈ ಪೋಸ್ಟರ್ಗೂ ಏನಿರಬಹುದು ಅನ್ನೋ ಒಂದು ಕ್ಯೂರಿಯಾಸಿಟಿ ಹುಡ್ತಾ ಇದೆ. ಸೊ ಹಾಗೆ ಚಿತ್ರ ಚೆನ್ನಾಗಿ ಮೂಡಿ ಬರಲಿ, ಕರ್ನಾಟಕದ ಜನತೆಗೆ ಇಷ್ಟ ಆಗುವಂಥ ಚಿತ್ರ ಆಗಲಿ ಅಂತ ನಾನು ಮನಸಾರೆ ಹಾರೈಸ್ತಿದ್ದೀನಿ. ಮತ್ತೊಮ್ಮೆ ಇಡೀ ಚಿತ್ರತಂಡಕ್ಕೆ, ಕೋಣ ಟೀಮ್ಗೆ ನನ್ನ best wishes, congratulations and I wish you all the very best. Tanisha ಇವತ್ತು ಇಲ್ಲ, I am surprised, ಅವರೇ ತಡವಾಗಿ ಬರ್ತಾ ಇದ್ದಾರೆ. It's okay, okay ಅಲ್ವಾ? ಪ್ರೊಡ್ಯೂಸರ್ ಲೇಟಾಗಿ ಬರ್ತಿದ್ದಾರೆ, it's okay, ಪರವಾಗಿಲ್ಲ. ಸೊ ಹಾಗಾಗಿ ತನಿಷಾಗೂ ಕೂಡ ಆಲ್ the best. ಅವರ ತಂಡ ಯಾರ್ಯಾರಿದ್ದಾರೋ ಅವರೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ.
Thank you so much, thank you so much.
Thank you.
ಈಗಷ್ಟೇ ನಮ್ಮ.